ಶಿರಸಿ ತಾಲೂಕಿನಲ್ಲಿ ಗಜಗಾತ್ರದ ಮಹಾರಾಜ ಗಣಪತಿಯನ್ನ ನಿರ್ಮಿಸುವ ಮೂಲಕ ಹೊಸದೊಂದು ದಾಖಲೆ ನಿರ್ಮಿಸಿದ್ದ ಶಿರಸಿ ಅಯ್ಯಪ್ಪ ನಗರದ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯವರು ಈ ಬಾರಿ ಗಣೇಶೋತ್ಸವಕ್ಕೆ ಸನ್ನಿಧಿಯ ಮುಂದೆ ಧ್ವಜಸ್ತಂಭವನ್ನು ವೈದಿಕರಿಂದ ಪ್ರತಿಷ್ಠಾಪಿಸುವ ಮೂಲಕ ವಿನೂತನವಾಗಿ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಯುವ ನಾಯಕ ಅಶ್ವಿನ್ ಭೀಮಣ್ಣ ನಾಯ್ಕ್, ಗಣೇಶೋತ್ಸವ ಸಮಿತಿ ಅಧ್ಯಕ್ಷ ಭಾಸ್ಕರ್ ಮಡ್ಗಾಂವ್ಕರ್, ಗುರುಸ್ವಾಮಿ ಸಂದೀಪ್ ಸಿರ್ಸಿಕರ್, ನಿವೃತ್ತ ಪ್ರಾಂಶುಪಾಲರಾದ ರವಿ ನಾಯ್ಕ್, ಮಾರಿಗುಡಿ ಮಾಜಿ ಉಪಾಧ್ಯಕ್ಷ ಲಕ್ಷ್ಮಣ್ ಕಾನಡೆ, ಶ್ರೀ ಭೂತೇಶ್ವರ ಪತ್ತಿನ ಸಹಕಾರಿ ಸಂಘದ ಮುಖ್ಯ ಕಾರ್ಯನಿರ್ವಾಹಕರು ಹಾಗೂ ಶಿರಸಿಕಾ ಮಹಾರಾಜ್ ಗಣಪತಿ ವಿಸರ್ಜನೆಗಾಗಿ ಟ್ರ್ಯಾಲಿ ನಿರ್ಮಾಣ ಮಾಡಲು ಒಂದು ಲಕ್ಷ ರೂಪಾಯಿ ದೇಣಿಗೆ ನೀಡಿದ ವಿನಾಯಕ್ ಶೆಟ್ಟಿ ಇತರರು ಉಪಸ್ಥಿತರಿದ್ದರು. ಸಾಮಾನ್ಯವಾಗಿ ಗಣೇಶೋತ್ಸವ ಸಂದರ್ಭದಲ್ಲಿ ಧ್ವಜಸ್ತಂಭ ಪ್ರತಿಷ್ಠಾಪಿಸುವ ಸಂಪ್ರದಾಯ ಶಿರಸಿಯಲ್ಲಿ ಇಲ್ಲವಾದರೂ ಬೇರೆ ಕಡೆಗಳಲ್ಲಿ ಇದೆ. ಈ ಸಂಪ್ರದಾಯವನ್ನು ಮೊದಲ ಬಾರಿಗೆ ಅಯ್ಯಪ್ಪನಗರ ಗಣೇಶೋತ್ಸವ ಸಮಿತಿಯವರು ಮಾಡುವ ಮೂಲಕ ಹೊಸದೊಂದು ಸಂಪ್ರದಾಯಕ್ಕೆ ಚಾಲನೆ ನೀಡಿದ್ದಾರೆ. ಧ್ವಜಸ್ಥಾಪನೆಯೊಂದಿಗೆ ಈ ಕ್ಷಣದಿಂದಲೇ ಅಯ್ಯಪ್ಪನಗರದ ಸಾರ್ವಜನಿಕ ಗಣೇಶೋತ್ಸವ ಚಟುವಟಿಕೆಗಳು ಪ್ರಾರಂಭವಾಗಲಿದೆ. ಈ ಬಾರಿ ಕಳೆದ ಬಾರಿಗಿಂತಲೂ ಅರ್ಥಪೂರ್ಣವಾಗಿ ಮತ್ತು ವಿಜೃಂಭಣೆಯಿಂದ ಗಣೇಶೋತ್ಸವ ಆಚರಿಸಲು ಸಮಿತಿ ನಿರ್ಧರಿಸಿದೆ. ಇದಕ್ಕೆ ಮೊದಲಿನಿಂದಲೂ ಸಹಕರಿಸುತ್ತಿರುವ ಶಾಸಕರಾದ ಭೀಮಣ್ಣ ನಾಯ್ಕ್ ಇವರಿಗೆ, ಊರಿನ ಜನತೆಗೆ, ಟ್ರಾಲಿಗೆ ಒಂದು ಲಕ್ಷ ರೂಪಾಯಿ ದೇಣಿಗೆ ನೀಡಿದ ವಿನಾಯಕ್ ಶೆಟ್ಟಿ ಅವರಿಗೆ ಸಮಿತಿಯಿಂದ ಕೃತಜ್ಞತೆ ಸಲ್ಲಿಸಿದ್ದಾರೆ ಮತ್ತು ಶಾಸಕರಾದ ಭೀಮಣ್ಣ ನಾಯ್ಕರ ಮಾರ್ಗದರ್ಶನದಲ್ಲಿಯೇ ಗಣೇಶೋತ್ಸವದ ಎಲ್ಲ ಚಟುವಟಿಕೆಗಳು ನಡೆಯಲಿದೆ ಎಂದು ಸಮಿತಿಯ ಅಧ್ಯಕ್ಷ ಭಾಸ್ಕರ್ ಮಡ್ಗಾಂವ್ಕರ್ ಹೇಳಿದ್ದಾರೆ.